ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ತಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ನಿಮ್ಮ ಪ್ರೀತಿಯ ಚಂದ್ರಶೇಖರ್. ಯುಗಾದಿ ಹಬ್ಬ ಭಾರತೀಯರೆಲ್ಲರಿಗೂ ಬಹಳ ವಿಶೇಷವಾದಂತಹ ಹಬ್ಬ. ಅದು ಹೊಸ ವರ್ಷ ಆಚರಣೆಯನ್ನ ಮಾಡ್ತಕ್ಕಂತಹ ಹಬ್ಬ. ಏನು ಯುಗಾದಿ ಅಂತ ಹೇಳಿದ್ರೆ, ಯುಗ ಅಂದ್ರೆ ಸೃಷ್ಟಿ, ಗಾದಿ ಅಂದ್ರೆ ಪ್ರಾರಂಭ, ಹೊಸ ಸೃಷ್ಟಿಯ ಪ್ರಾರಂಭ, ಹೊಸ ವರ್ಷದ ಪ್ರಾರಂಭ ಅಂತ ಏನು ಹೇಳ್ತೇವೆ ಅದೇ ಯುಗಾದಿ. ಯುಗಾದಿಯನ್ನ ನಾವು ಚೈತ್ರ ಮಾಸದ ಶುಕ್ಲ ಪಕ್ಷದ ಪಾಡ್ಯದ ದಿನದಂದು ಆಚರಣೆ ಮಾಡ್ತೇವೆ. ಹೀಗೆ ನಮ್ಮ ಆಚರಣೆಗೆ ಬಂದಂತಹ ಯುಗಾದಿ ಹಬ್ಬದ ಹಿಂದೆ ಬಹಳಷ್ಟು ವೈಜ್ಞಾನಿಕ ಕಾರಣಗಳು ಕೂಡ ಇದೆ. ಈ ಯುಗಾದಿ ಹಬ್ಬದ ಸಂದರ್ಭದಲ್ಲಿ ನೀವು ನೋಡ್ಬೋದು, ಮರಗಿಡಗಳೆಲ್ಲ ಹಸಿರಾಗಿರ್ತವೆ, ಹೊಸ ಎಲೆಗಳನ್ನ ಬಿಟ್ಟಿರ್ತದೆ. ಮಾವಿನ ಸೊಪ್ಪಿರಬಹುದು, ಬೇವಿನ ಸೊಪ್ಪಿರಬಹುದು, ಅದು ಹೂವನ್ನ ಅರಳಿಸಿ ಪ್ರಕೃತಿಯನ್ನ ಸ್ವಾಗತ ಮಾಡ್ತಾ ಇರ್ತದೆ. ಇದು ಸೂರ್ಯನ ಚಲನವಲನೆಗಳನ್ನ ಅವಲಂಬನೆ ಮಾಡಿ ಈ ಹಬ್ಬಗಳನ್ನ ನಮ್ಮ ಹಿರಿಯರು ಒಂದು ಅವಲೋಕನೆಯನ್ನ ಮಾಡಿ ಆ ಸಂದರ್ಭಕ್ಕೆ ತಕ್ಕಂತಹ ಹಬ್ಬವನ್ನ ಸೃಷ್ಟಿ ಮಾಡಿದ್ದಾರೆ. ಈ ಯುಗಾದಿ ಹಬ್ಬದ ದಿನದಂದು ನಾವು ಬೆಳಗ್ಗೆ ಎದ್ದು ನಾವು ಈ ಬೇವಿನ ಸೊಪ್ಪನ್ನ ಕುಟ್ಟಿ ಅದರಲ್ಲಿ ಈ ಎಣ್ಣೆಯನ್ನ ಕಾಯಿಸಿ ಮೈಗೆಲ್ಲ ಹಾಕಿ ಸ್ನಾನ ಮಾಡ್ತೇವೆ. ಇದರಿಂದ ಅದರಲ್ಲಿ ಇರ್ತಕ್ಕಂತಹ ಆಯುರ್ವೇದಿಕ ಗುಣಗಳೆಲ್ಲ ನಮ್ಮ ದೇಹದಲ್ಲಿ ಸೇರಿ ನಮಗೆ ಒಂದು ಆತ್ಮವಿಶ್ವಾಸವನ್ನ ತಂದುಕೊಡ್ತದೆ. ಅದೇ ರೀತಿಯಾಗಿ ಬೇವು ಬೆಲ್ಲವನ್ನ ಕುಟ್ಟಿ ಸಮಾನವಾಗಿ ಹಾಕಿ ಅದನ್ನ ಹಂಚಿ ತಿಂತೇವೆ. ಇದರ ಅರ್ಥ ಇಷ್ಟೇ, ಕಷ್ಟ ಸುಖಗಳನ್ನ ಮತ್ತು ನಾವು ನಮ್ಮ ಜೀವನದಲ್ಲಿ ಎರಡನ್ನು ಸಮಾನವಾಗಿ ಸ್ವೀಕರಿಸಬೇಕು. ನಾವು ಯುಗಾದಿ ಹಬ್ಬವನ್ನ ಯಾವ ಕಾಲದಿಂದ ಆಚರಣೆ ಮಾಡ್ತಾ ಇದ್ದೇವೆ? ಇದು ಸಾವಿರಾರು ವರ್ಷಗಳ ಹಳೆಯ ಇತಿಹಾಸವನ್ನ ಹೊಂದಿರತಕ್ಕಂತಹ ಯುಗಾದಿ ಹಬ್ಬ. ಇದನ್ನ ರಾಮಾಯಣ ಮಹಾಭಾರತ ಕಾಲದಲ್ಲೂ ಕೂಡ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ನಿಮಗೆ ಗೊತ್ತಿರಬಹುದು, ರಾವಣನ ಸಂಹಾರವನ್ನ ಮಾಡಿದಂತಹ ರಾಮ ಅಯೋಧ್ಯೆಗೆ ಹಿಂದಿರುಗ್ತಾನೆ. ಆ ಹಿಂದಿರುಗಿದಂತಹ ಸಂದರ್ಭ ಏನಿದೆ, ಆ ದಿವಸ ಏನಿದೆ, ಅದೇ ಯುಗಾದಿ. ಅಂದು ಎಲ್ಲ ಜನರು ಖುಷಿಯಿಂದ ಸಂತೋಷದಿಂದ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಹೊಸ ಯುಗದ ಪ್ರಾರಂಭವನ್ನ ಅದು ಬಿಂಬಿಸ್ತದೆ. ಇದೇ ರೀತಿಯಾಗಿ ನಮ್ಮ ಗುರು ಹಿರಿಯರು ಏನನ್ನ ಹೇಳ್ಕೊಟ್ಟಿದ್ದಾರೆ ಅಂದ್ರೆ, ಹಳೆ ಬೇರು ಹೊಸ ಚಿಗುರು, ಕೂಡಿರಲು ಮರ ಸೊಬಗು ಅಂತ ಏನ್ ಹೇಳಿದ್ದಾರೆ, ಅದೇ ರೀತಿಯಾಗಿ ನಾವು ಹಳೆ ಬೇರುಗಳು ಅಂದ್ರೆ ನಮ್ಮ ಹಿರಿಯರು, ಗುರು ಹಿರಿಯರು ಏನಿದ್ದಾರೆ ಅವರು ತಿಳಿಸ್ಕೊಟ್ಟಂತಹ ವಿಷಯಗಳು, ಅದನ್ನ ನಾವು ಮುಂದಿನ ಪೀಳಿಗೆಗೆ ನಾವು ತಿಳಿಸ್ಕೊಡುವ ಮೂಲಕ, ಈ ಹಬ್ಬ ಆಚರಣೆಯನ್ನ ಮಾಡುವ ಮೂಲಕ, ಹೊಸ ಬಟ್ಟೆಯನ್ನ ತೊಟ್ಟು ಎಲ್ಲರೂ ಸಂಭ್ರಮ ಪಡುವ ಮೂಲಕ ಅದನ್ನ ಉಳಿಸ್ಬೇಕು ಅಂತ ಕೇಳ್ಕೊಂತ ನಾವು ತಮ್ಮೆಲ್ಲರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.